ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್, kranthi tv kannadaಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಇಲ್ಲಿ ನಾವು ಬಿಕೋಡ್ ಕ್ಯಾಂಪಿಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರಶಾಂತ್ ಆನೆ ಮತ್ತು ಧನಂಜಯ ಆನೆ, ಆ, ನಾಲ್ಕು ಆನೆಗಳು ಕೂಡ ಬಂದಿದೆ ಇಲ್ಲಿ, ಸುಗ್ರೀವಾನು ಸೇರಿಸಿ. ದುಬಾರೆಯಿಂದ ಬಂದಿರುವಂಥ ಆನೆಗಳು ಇದು. ಈಗಾಗಲೇ ಸೋಮವಾರಪೇಟೆಗೆ ಬಂದಿತ್ತು ಕ್ಯಾಪ್ಚರಿಂಗ್ ಅಂತ, ಸದ್ಯ ಅಲ್ಲಿ ಕ್ಯಾಪ್ಚರಿಂಗ್ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಕರಡಿ ಹಾವಳಿ ನೀವು ಈಗಾಗಲೇ ನೋಡಿರಂಗೆ ಸತತವಾಗಿ ಹದಿನೈದು ದಿನಗಳಿಂದ ಕೂಡ ಹಾವಳಿ ಜಾಸ್ತಿ ಆಗಿದೆ. ಈ ಹಾವಳಿಗಳಿಂದಲಾಗಿ ಸರ್ಕಾರ ಈಗಾಗಲೇ ಆದೇಶ ಹೊರಡಿಸೋದಕ್ಕೆ ತಕ್ಷಣ ಬಂದಿದ್ದಾರೆ. ಆ, ಕರಡಿ ಆನೆನ ಕ್ಯಾಪ್ಚರ್ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಕರಡಿ ಒಂದನೇ ಮಾಡ್ತಾರ, ಇನ್ನಷ್ಟು ಆನೆಗಳ ಇಲ್ಲಿ ಮಾಡ್ತಾರ ಅನ್ನೋ ಯಾವುದೇ ಮಾಹಿತಿ ನಮ್ಮ ಹತ್ರನೂ ಕೂಡ ಇಲ್ಲ. ಸದ್ಯಕ್ಕೆ ಇವತ್ತಿಂದ ಶುರು ಆಗುತ್ತಲ್ಲ, ನಾಳೆಯಿಂದ ಕ್ಯಾಪ್ಚರಿಂಗ್ ಶುರು ಆಗುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಆ, ನೋಡಬೇಕಾಗಿದೆ. ಕ್ಯಾಪ್ಚರಿಂಗ್ ಯಾವಾಗಲೇ ಶುರು ಆದರೂ ಕೂಡ ನಾವು ಆ, ಸಾಧ್ಯವಾದಷ್ಟು ಬೇಗ ವಿಡಿಯೋಗಳನ್ನ ನಾವು ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀವಿ. ಸಾಧ್ಯವಾದಷ್ಟು ನಮ್ಮ ಚಾನಲ್ಗಳಿಗೆ ಸಪೋರ್ಟ್ ಮಾಡೋದನ್ನಂತ ಮರಿಬೇಡಿ, ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಶೇರ್ ಮಾಡ್ತೀರಿ. ನಾವು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತರೋಕ್ಕೆ ಇದು ಮಾಡ್ತೀವಿ. ಫಾರೆಸ್ಟಿಗೆ ಅವ್ರು ಎಲ್ಲಿ ಹೋಗ್ತಾರೋ ಆ ಲೊಕೇಶನ್ ಹೋಗಿ ಕ್ಯಾಪ್ಚರಿಂಗ್ ಮಾಡಿ ಆ, ನಿಮಗೆ ವಿಡಿಯೋಗಳನ್ನ ನಾವು ತಗೊಂಬಂದು ಆ, ಬಿಡ್ತೀವಿ. ಎಲ್ಲರೂ ಕೂಡ ಆದಷ್ಟು ಸಪೋರ್ಟ್ ಮಾಡೋದನ್ನ ಇದು ಮಾಡಿ ಸಾಕು.